ನಾನು ಅವಾಗಲೇ ಕೂಡ ಹೇಳ್ತಾ ಇದ್ದೆ, ಗೋಕಾಕ್ ಚಳುವಳಿಯಿಂದ ಹಿಡಿದು ಟಿಲ್ ಟುಡೇ ಇವತ್ತಿಗೂ ತನಕವೂ ಕೂಡ ಅನೇಕ ಹೋರಾಟಗಳು ಈ ವಿಚಾರದಲ್ಲಿ ಆಗಿದೆ. ಮತ್ತೊಂದು ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಜ್ಜಾಗ್ತಾ ಇದೆ. ಯಾವೆಲ್ಲ ರೂಪುರೇಷೆಗಳಿದೆ, ಏನೆಲ್ಲ ಬೇಡಿಕೆ ಇದೆ ನಿಮ್ದು?
ರಕ್ಷಣಾ ವೇದಿಕೆ ಹುಟ್ಟಿದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕು ಅನ್ನುವ ವಿಚಾರದಲ್ಲಿ ಸಾಕಷ್ಟು ಹೋರಾಟಗಳನ್ನು ನಾವು ರೂಪಿಸ್ಕೊಂಡು ಬಂದಿದ್ದೀವಿ.
ಹ್ಮ್
ಅದೇ ರೀತಿ ಬಂದಂಥ ಎಲ್ಲ ಸರ್ಕಾರಗಳ ಮುಂದೆ ನಮ್ಮ ಮನವಿಯನ್ನು ಕೂಡ ಸಲ್ಲಿಸಿದ್ದೀವಿ.
ಹ್ಮ್
ಬಂಡತನದ ವ್ಯವಸ್ಥೆ, ಬಂಡ ಸರ್ಕಾರಗಳಿಂದ ಇವತ್ತು ಕೂಡ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಯಾಕೆ ಬರ್ತಾ ಇಲ್ಲ, ಆದರೆ ಹಿಂದಿನ ಮರ್ಮ ಏನು ಅನ್ನೋದು ಇವತ್ತು ಕೂಡ ಕನ್ನಡಿಗರಿಗೆ ಪ್ರಶ್ನೆಯಾಗಿ ಉಳಿದಿದೆ.
ಹ್ಮ್ ಹ್ಮ್
ನಮ್ಮಂಥ ಹೋರಾಟಗಾರರು ಏನು ಮಾಡ್ಬೋದು?
ಹ್ಮ್
ಬೀದಿಗಿಳಿದು ಹೋರಾಟವನ್ನು ಮಾಡ್ಬೋದು, ಬಂದಂಥ ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಮೂಡಿಸ್ಬೋದು.
ಹ್ಮ್
ಈ ಏನು ವರದಿ ಇದೆ ಅದನ್ನು ಅನುಷ್ಠಾನಕ್ಕೆ ತಂದಿದ್ದೇ ಆದರೆ ಕನ್ನಡಿಗೆ ಶೇಕಡವಾರು ಕೆಲಸ ಸಿಗುತ್ತೆ ಅನ್ನುವ ನಮ್ಮ ಬೇಡಿಕೆ ಏನಿದೆ ಸರ್ಕಾರದ ಮುಂದೆ ನಾವು ಇಡ್ಬೋದು.
ಹ್ಮ್
ಆದರೆ ನಾವು ಸರ್ಕಾರವಾಗಿ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬಂದಂಥ ಸರ್ಕಾರಗಳು, ಸರ್ಕಾರದ ವ್ಯವಸ್ಥೆ ಮತ್ತೆ ನಮ್ಮ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಇವತ್ತು ಕನ್ನಡಿಗರಿಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ರಕ್ಷಣಾ ವೇದಿಕೆ ನಾರಾಯಣಗೌಡರು ಹೋರಾಟವನ್ನ ಕೈಗೆತ್ಕೊಂಡಿದ್ದಾರೆ ಅಂದ್ರೆ ಆ ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿ ಅಂತೂ ಬರುತ್ತೆ. ಅದು ಡಿಸೆಂಬರ್ ಇಪ್ಪತ್ತೇಳು ಇಡೀ ರಾಜ್ಯದ ಜನಕ್ಕೆ ಗೊತ್ತಾಗಿದೆ. ಆ ರೀತಿಯ ಹೋರಾಟ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ವ್ಯವಸ್ಥೆ ನೋಡಬಾರ್ದು ಅನ್ನೋದಾದ್ರೆ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಸರ್ಕಾರ ಕೈಗೆತ್ಕೊಬೇಕು. ಮಾನ್ಯ ಸಿದ್ದರಾಮಯ್ಯನವರಿಗೆ ಕನ್ನಡದ ಮೇಲೆ ದೊಡ್ಡ ಕಾಳಜಿ ಇರುವಂಥದ್ದು. ಹಾಗಾಗಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲೇ ಏನಾದರೂ ಮಾಡ್ಬೋದು ಅನ್ನೋದು ರಕ್ಷಣಾ ವೇದಿಕೆಯ ಒಂದು ವಿಚಾರ ಆಗಿರೋದ್ರಿಂದ ಈ ಹೋರಾಟವನ್ನು ಒಂದು ದೊಡ್ಡ ಸ್ವರೂಪಕ್ಕೆ ತಗೊಂಡು ಹೋಗ್ತಿದೀವಿ. ಮೂವತ್ತೊಂದು ಜಿಲ್ಲೆಯಲ್ಲೂ ನಾರಾಯಣಗೌಡರು ಈಗಾಗಲೇ ಘೋಷಣೆ ಮಾಡಿರುವ ಹಾಗೆ ಮೂವತ್ತೊಂದು ಜಿಲ್ಲೆಯಲ್ಲೂ ಹೋರಾಟ ನಡೀತಿದೆ. ನಾಳೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ಹೋರಾಟದಲ್ಲಿ ಪಾಲ್ಗೊಳ್ತಿದ್ದಾರೆ.
ಓಕೆ.